ತುಂಬಾ ಖುಷಿ ಆಗ್ತಾ ಇದೆ. ನೋಡಿದ್ರೆ ಯಾವ್ದೋ ಒಂದು ಆ, ನಟ ನಟಿಯರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ.
ಸಿನಿಮಾ ನೋಡ್ಲಿಕ್ಕೆ ಬಂದವರು ಹೀರೋಯಿನ್ ಅಂತ ಹೇಳಿದ್ರು.
ಇದೊಂದು ನೋಡಿದ್ರೆ ಯಾವ್ದೋ ಒಂದು ದೊಡ್ಡ ಸ್ಟಾರ್ಗೆ ಒಂದು ಟ್ರೇಲರ್ ಇವೆಂಟ್ ಬಂದಿರೋ ತರ ಕಾಣ್ತಾ ಇದೆ. ಡೆಫಿನೆಟ್ಲಿ ನಮ್ಮ ಮೈ ಐಡಲ್ ಕಿಚ್ಚ ಸುದೀಪ್ ಸರ್ ಅವರು. ನಾನು ಚಿಕ್ಕ ವಯಸ್ಸಿಂದ ಸರ್ ನಿಮ್ ಸಿನಿಮಾ ನೋಡ್ಕೊಂಡ್ ಬೆಳೆದಿದ್ದೀನಿ. ಬಟ್ ಈಗ ನೀವು ಬಂದು ಆ- ಅಷ್ಟು ಪ್ರೀತಿಯಿಂದ ಅಷ್ಟು ಆಶೀರ್ವಾದ ತೋರಿಸ್ ಆಶೀರ್ವಾದ ಕೊಟ್ಟು ನಮ್ಮ ಸಿನಿಮಾಗೆ ಈ ಪ್ರೆಸೆಂಟ್ ಮಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಅನ್ಸ್ತಾ ಇದೆ. ನಮ್ಮಂತ ಹೊಸ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು, ಅದು ಬೇರೆ ನೀವು ಆಲ್ ಇಂಡಿಯಾ ಸ್ಟಾರ್ ಆಗಿ ನಮ್ಮಂತ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಸರ್. ಆಮೇಲೆ ಇದೇ ತರ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ ಸರ್. ಬರೀ ಒಂದು ಆ, ದೊಡ್ಡ ಸ್ಟಾರ್ ತರ ಬಂದಿಲ್ಲ, ನಮ್ಮ ಇಡೀ ಫ್ಯಾಮಿಲಿಗೆ ತುಂಬಾ ಸಪೋರ್ಟ್ ನೀಡಿದ್ದಾರೆ. ನಮ್ಮ ಅಪ್ಪಾಜಿ ಅವ್ರಿಗೆ ನನಗೆ ಅಡ್ವೈಸ್ ಕೊಟ್ಟು, ಆ, ನಮ್ಮ ಕಷ್ಟ ಸಿಚುವೇಶನ್ ಅಲ್ಲೆಲ್ಲ ಇದ್ದಾಗ ಅವ್ರು ಬಂದು ಒಂದು ಕೈ ಕೊಟ್ಟೆ, ಅದು ತುಂಬಾ ಗ್ರೇಟು. ಬಟ್ ನಿಜವಾಗ್ಲೂ ಇವತ್ತು ಬಂದಿರೋದಕ್ಕೆ ಒಂದು ತುಂಬಾ ಸ್ಪೆಷಲ್ ಅನ್ಸ್ತಾ ಇದೆ ಸರ್ ನಮ್ಮ ಟ್ರೇಲರ್ ಲಾಂಚ್ಗೆ. So thank you so much sir. ಆಮೇಲೆ ಆ, ಆಮೇಲೆ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್, ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಿದ್ರೇನೆ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಸ್ವೀಟ್ ಇದ್ದೀರಾ, ಎಷ್ಟು ಕೇರ್ ಮಾಡ್ತೀರಾ, ಒಂದು ಫ್ಯಾಮಿಲಿ ತರ, ಒಂದು ಆ, ತಾಯಿ ತರ ಬಂದು ನಮ್ಗೆ ಆ ಫೀಲಿಂಗ್ ಕೊಡ್ತೀರಾ ಮ್ಯಾಮ್. ಆಮೇಲೆ ನಿಮ್ ಜೊತೆ ಈ ಸಿನಿಮಾದಲ್ಲಿ ಒಂದ್ ಎರಡು ನಿಮಿಷ ಪಾತ್ರ ಮಾಡಿದ್ಕು ನನ್ಗೆ ಒಂದು ಗ್ರೇಟ್ ಫೀಲಿಂಗ್ ಅನ್ಸ್ತಾ ಇದೆ. ಡೆಫಿನೆಟ್ಲಿ ನಾನು ಸರ್ ನಿಮ್ ಜೊತೆ ಹಾಗೂ ಮ್ಯಾಮ್ ಜೊತೆ ಖಂಡಿತ ಒಂದು ಸ್ಕ್ರೀನ್ ಶೇರ್ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಜೀವನದಲ್ಲಿ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಕನ್ಸ್ ಕಾಣ್ತಾ ಇದ್ದೀನಿ. ಬಟ್ ಖಂಡಿತ ಇದೆಲ್ಲ ಬಂದಿರೋದು ಒಂದು ದೊಡ್ಡ ಸ್ಟಾರ್ ಟ್ರೇಲರ್ಗೆ ಅಂತ ಅನ್ಸ್ತಾ ಇದೆ. ಬಟ್ ಅದು ಡೆಫಿನೆಟ್ಲಿ ನಾನಲ್ಲ, ನಾನು ಇದು ಮೊದಲನೇ ಸಿನಿಮಾ. ಬಟ್ ನಮ್ಮ ತಂಡದಲ್ಲಿ ಒಂದು ಸ್ಟಾರ್ ಇದ್ದಾರೆ, ಅದು ನಮ್ಮ ಶೈನಿಂಗ್ ಸ್ಟಾರ್ ಆಫ್ ಸ್ಯಾಂಡಲ್ವುಡ್, ನಮ್ಮ ಇಂದ್ರಜಿತ್ ಲಂಕೇಶ್ ಸರ್. ನಾನ್ ಹೆಮ್ಮೆಯಿಂದ ನಮ್ಮ ಅಮ್ಮಾಜಿ ಅಂತ ಕರಿತೀನಿ. Thank you.
Shining
ನಾನು ಚಿಕ್ಕ ವಯಸ್ಸಿಂದ ಒಂದು ಕನ್ಸು ಕಾಣ್ತಾ ಇದ್ದೆ,
ಯಾರಪ್ಪ ಸಡನ್ ಆಗಿ ಯಾರು ಹೇಳ್ತಾರೆ ಅಂತ.
ನಾನು ಚಿಕ್ಕ ವಯಸ್ಸಿಂದ ಕನ್ಸು ಕಾಣ್ತಾ ಇದ್ದೆ ನನ್ನ ಅಪ್ಪಾಜಿಯವ್ರ ಸಿನಿಮಾದಲ್ಲಿ ಒಂದ್ಸಲ ಮಾಡ್ಬೇಕು ಅಂತ.
ರಿಫ್ಲೆಕ್ಟಿಂಗ್ ಅಂತ ಹೇಳ್ಬೇಕಾಗಿತ್ತಾ?
ಆದ್ರೆ ನನ್ ಮೊದಲನೇ ಸಿನಿಮಾನೇ ನನ್ನ ಅಪ್ಪಾಜಿ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನ್ಸ್ ಕಂಡಿರ್ಲಿಲ್ಲ. ನನ್ ಕಷ್ಟಪಟ್ಟು ಒಂದ್ ಹೆಸರು ಮಾಡಿದಾಗ ನಮ್ಮ ಅಪ್ಪಾಜಿಯವ್ರ ಜೊತೆ ಒಂದ್ ಸಿನಿಮಾ ಮಾಡಕ್ ಆ- ಸಿಗುತ್ತೆ ಅನ್ಕೊಂಡಿದ್ದೆ. ಸರಿ,
ಶೈನಿಂಗ್ ಅಂದ್ರೆ ರಿಫ್ಲೆಕ್ಟಿಂಗ್ ಅಂತ ಅವ್ರು ಹೇಳ್ಬಿಡಿ.
ಇಲ್ಲ, all star, all India star ನಮ್ಮ ಅಪ್ಪಾಜಿಯವರು ಅಷ್ಟು ನನ್ಗೆ ಆ ಜವಾಬ್ದಾರಿ ಕೊಟ್ಟು ಆ, ಈ ಸಿನಿಮಾ ಮಾಡಿದ್ದಾರೆ.
ಏನು ಭಾಷೆ ಕಲ್ತಿದ್ದೀನಿ ಕೊಟ್ಟಿ ಬಿಟ್ಟಿ ಅಂತ ಹೇಳೋದು.
ಸೊ ಅಷ್ಟೊಂದು ನನಗ್ ಮಾತ್ರ ಅಲ್ಲ, ನಮ್ಮ ಇಡೀ ತಂಡಕ್ಕೆ ಎಷ್ಟೊಂದ್ ಜನ ಹೊಸಬ್ರಿದ್ದಾರೆ ಇಲ್ಲಿ. ಆ, ಅವ್ರಿಗೆ ಇದೊಂದು ಸಿನಿಮಾ ಒಂದು ಪ್ಲಾಟ್ಫಾರ್ಮ್ ಇದ್ದಾಗೆ ಮುಂದೆ ತುಂಬಾ ತುಂಬಾ ಗ್ರೇಟ್ ಆಗಿ ಮಾಡ್ತಾರೆ. ನಮ್ಮ ನಮ್ ಜೊತೆ ಸಾನ್ಯಾ ಅಯ್ಯರ್ ಅವರು, ನಾನು ಆಕ್ಚುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವ್ರು ಅಲ್ಲೇ ದ- ತುಂಬಾ ಟಿವಿ ಮಾಡಿದ್ದಾರೆ, ತುಂಬಾ ನಾಟಕಗಳು ಮಾಡಿದ್ದಾರೆ, ಅವಾರ್ಡ್ ಎಲ್ಲ ಬಂದಿದೆ. ನಾನ್ ನಾನು ಏನು ಮಾಡಿರ್ಲಿಲ್ಲ ಆ ಥರ. ಸೊ ಅಯ್ಯೋ ಫುಲ್ ಈಗೋ ಇರುತ್ತೆ, ನನ್ಗೆ ಒಂದ್ ಸ್ವಲ್ಪ ಭಯ ಆಯ್ತು. ಬಟ್ ಆ ಥರ ಡೆಫಿನೆಟ್ಲಿ ಇಲ್ವೇ ಇಲ್ಲ. ನಿಜವಾಗ್ಲೂ ಸಖತ್ ಫ್ರೆಂಡ್ಲಿ ಇದ್ದಾರೆ. ಏನೇ ಏನೇ ಬೇಕಂದ್ರು ಅವರು ಕೇಳದೆ ಕೊಡ್ತಾರೆ. ಸೊ ಆ ಥರ ಒಂದು ಆ, ಆ ತರ ಆ, ಅಂದ್ರೆ ಅವ್ರು ಊಟ ಮಾಡ್ತಾ ಇದ್ರೆ ಒಂದು ಸೊ ಸೊ ಆ ಥರ ಫ್ರೆಂಡ್ಶಿಪ್ ಇತ್ತು.
ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್. ಒಳ್ಳೆ ಕಂಟೆಂಟ್ ಸರ್.
ಬಟ್
ಕಿವಿಗೆ ಹಾಕೊಂಡಿಲ್ಲ ಸುದೀಪ್ ಸರ್. ಸುದೀಪ್ ಸರ್ ಕಿವಿಗೆ ಬೀಳಿಲ್ಲ ಇದು.
ಬಟ್ ಡೆಫಿನೆಟ್ಲಿ ಸಾನಿಯಾ ಅವರು,
ಹಾಂ, ಸರಿ ಸರಿ, ಕೇಳ್ತಾ ಇದ್ರು.
ಇರು ಮೇಡಮ್, ಒಂದು ನಿಮಿಷ.
ಬಟ್ ಅವರಲ್ಲಿ ಸಖತ್ ಟ್ಯಾಲೆಂಟ್ ಇದೆ.
ಅವನು
ಅವರು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ.
ಅವನು ಮರೆ ಆಯ್ತದಾನೆ ಕ್ಯಾಮ್ರಾದವನು.
ಡೆಫಿನೆಟ್ಲಿ ಅಪ್ಪಾಜಿಯವ್ರ ಸಿನಿಮಾ ಅಂದ್ರೆ ಅವ್ರಿಗೆ ಒಳ್ಳೆ ಸ್ಕೋಪ್ ಇರುತ್ತೆ, ನೆಕ್ಸ್ಟ್ ಲೆವೆಲ್ ಹೋಗೇ ಹೋಗ್ತಾರೆ. ಬಟ್
ಈಗ ಅಪ್ಪ ಅಪ್ಪಂಗಿಕ್ಕದ.
ಎಲ್ಲರೂ ಬನ್ನಿ, ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ನೋಡಿ. Thank you. ಒಂದ್ ಹೇಳ್ಬೇಕು ಲಾಸ್ಟ್, ಸಾರಿ.